ಸಂಕೇಶ್ವರದಲ್ಲಿ ಶ್ರೀ ದಾನಮ್ಮದೇವಿ ನೂತನ ದೇವಸ್ಥಾನದ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಮತ್ತು ಉದ್ಘಾಟನೆ ನಾಳೆ ದಿನಾಂಕ 25ರಂದು ಉತ್ಸವ ಜರುಗಲಿದೆ ಎಂದು ಸಂಗಮೇಶ್ ಅವರು ಪತ್ರಕಾರರ ಜೊತೆ ಮಾತನಾಡುತ್ತಾ ಹೇಳಿದರು. ಸಂಕೇಶ್ವರ ನಗರದಲ್ಲಿ ಶ್ರೀ ದಾನಮ್ಮದೇವಿ ಸೇವಾ ಕಮಿಟಿ, ಸಂಸುದ್ದಿ ಪ್ಲಾಟ್, ದಾನಮ್ಮದೇವಿ ನಗರ ಇವರು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಲಾಭವನ್ನು ಸುತ್ತಮುತ್ತಲಿನ ಹಳ್ಳಿಯ ಜನರು ಪಡೆದುಕೊಂಡು ಹೋಗಬೇಕೆಂದು ಅವರು ಹೇಳಿದರು. ಶ್ರೀಕಾಂತ್ ಬೇವಿನಕಟ್ಟಿಯವರು ಮಾತನಾಡುತ್ತಾ, ನಗರದಲ್ಲಿ ದಾನಮ್ಮದೇವಿ ಮಂದಿರ ನಿರ್ಮಾಣ ಆಗಬೇಕೆಂದು ಭಕ್ತರ ಬೇಡಿಕೆ ಇತ್ತು. ಇದು ಇಂದು ಪೂರ್ಣಗೊಂಡಿದೆ ಎಂದು ಅವರು ಹೇಳಿದರು. Camera person Pandurang Patel, Shivbasava Live, Sankeshwar.
ನಮಸ್ಕಾರ ಎಲ್ಲರಿಗೂ. ಶ್ರೀ ದಾನಮ್ಮದೇವಿ ಸೇವಾ ಸಮಿತಿ ಸಂಕೇಶ್ವರ ನಮ್ಮ ಕಡೆಯಿಂದ ಎಲ್ಲರಿಗೂ ಸ್ವಾಗತ. ಶ್ರೀ ದಿನಾಂಕ 19-1-2024ರಿಂದ 23-1-2024ರವರೆಗೆ ಸಾಯಂಕಾಲ 7 ಗಂಟೆಗೆ ಶ್ರೀ ಗುರುದೇವರ ಸ್ವಾಮೀಜಿಯವರ ಕಡೆಯಿಂದ ಪ್ರವಚನ ಇರುತ್ತದೆ. ಹಾಗೂ 24-1-2024ರ ಕುಂಭಮೇಳ ಸಂಕೇಶ್ವರ ಆರಾಧ್ಯ ದೇವರಾದ ಸಂಕೇಶ್ವರ ಆರಾಧ್ಯ ದೇವರಾದ ಶಂಕರಲಿಂಗ ಮಠದಿಂದ ದಾನಮ್ಮದೇವಿ ಗುಡಿವರೆಗೆ ಮೆರವಣಿಗೆ ಇರುತ್ತದೆ. ಹಾಗೂ 25ರಂದು ಮೂರ್ತಿ ಪ್ರತಿಷ್ಠಾಪನೆ, ಕಳಸಾರೋಹಣ ಹಾಗೂ ಮಹಾಪ್ರಸಾದ ಇರುತ್ತದೆ. ಆದ ಕಾರಣ ಸಂಕೇಶ್ವರ ಸುತ್ತಮುತ್ತಿನ ಗ್ರಾಮಸ್ಥರು ಹಾಗೂ ಪುರಸಭೆ ಸದಸ್ಯರು ಹಾಗೂ ಸಂಕೇಶ್ವರ ಸುತ್ತಮುತ್ತ ಹಳ್ಳಿಯ ನಾಗರಿಕರು ಆಗಮಿಸುವಂತ ತಮ್ಮಲ್ಲಿ ಕಳಕಳಿ ವಿನಂತಿ ಕೇಳಿಸಿಕೊಳ್ಳುತ್ತೇನೆ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯರಾದ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ನಿಡಸೋಸಿ ಮಠ ಹಾಗೂ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಸ್ವಾಮಿಗಳು, ಶಂಕರಾಚಾರ್ಯ ಮಠ ಸಂಕೇಶ್ವರ, ಶ್ರೀ ಪ್ರಭು ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮಿ ಹಿರೇಮಠ ಚಿಕ್ಕೋಡಿ, ಶ್ರೀ ಗುರುದೇವ ಮಹಾಸ್ವಾಮಿ ಸುಕ್ಷೇತ್ರ ಕಾರಿಮಠ ಹತ್ತರಗಿ, ಶ್ರೀ ಅಭಿನವ ಮಂಜುನಾಥ ಮಹಾಸ್ವಾಮಿಗಳು ಅಭಿನವ ಆಶ್ರಮ ಕಾರ್ಯಕೂಟ ಹುಕ್ಕೇರಿ, ಶ್ರೀ ನಿಜಲಿಂಗೇಶ್ವರ ಸ್ವಾಮಿ ಉತ್ತರಾಧಿಕಾರಿ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಹಾಗೂ ಹುಕ್ಕೇರಿಯ ವಿರಕ್ತ ಮಠದ ಸ್ವಾಮೀಜಿಯಾದ ಚಂದ್ರಶೇಖರ ಸ್ವಾಮಿಗಳು ಆಗಮಿಸುತ್ತಾರೆ. ಆದ ಕಾರಣ ತಾವೆಲ್ಲರೂ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಳ್ಳಲು ವಿನಂತಿಗೊಳಿಸುತ್ತೇನೆ.
ನಮಸ್ಕಾರ. ಇದು ಬಹಳ ದಿನದ ಕೆಲಸ ಆಗಿದ್ದರಿಂದ ಇದು ನಾವು 22 ವರ್ಷಗಳ ಕಾಲ ದಾನಮ್ಮದೇವಿ ಪಾದಯಾತ್ರೆ ಮುಖಾಂತರ ಸೇವೆ ಸಲ್ಲಿಸಿ ನಂತರ ಒಂದು ನಮ್ಮ ಅನಿಸಿಕೆ ಪ್ರಕಾರ ಒಂದು ಇಲ್ಲಿ ಭವ್ಯ ದೇವ ಮಂದಿರ ಆಗಬೇಕಂತು, ದಾನಮ್ಮ ದೇವಿಯ ಒಂದು ಮಂದಿರ ಆಗಬೇಕಂತ ನಮ್ಮೆಲ್ಲರ ಇಚ್ಛೆ ಪ್ರಕಾರ ಹಾಗೂ ಸಮಸ್ತ ನಾಗರಿಕ ಪ್ರಕಾರ ಇಲ್ಲಿ ಸಂಕೇಶ್ವರದಲ್ಲಿ ದಾನಮ್ಮ ಭಕ್ತರು ಬಹಳ ಇದ್ದ ಕಾರಣ ಇಲ್ಲಿ ಒಂದು ಭವ್ಯ ಮಂದಿರ ಆಗಬೇಕೆಂದು ನಮ್ಮ ಇಚ್ಛೆಯ ಪ್ರಕಾರ ಆಗಿದೆ. ಹಾಗೂ ಎಲ್ಲರೂ ಸಹಕರಿಸಿ ಇಲ್ಲಿಯ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತ ಎಲ್ಲರಲ್ಲಿ ಕೇಳ್ಕೊಳ್ತೇನೆ.